ಇಲ್ಲ ಿಲ್ಲ ಮಾತಾಡ್ತೀನಿ ಬಂದಿಲ್ಲ ನಾನು ಮತ್ತೆ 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 ನಾನು ಕೇಳ್ತಾ ಇದ್ದೀನಿ ಸರ್ ಇಲ್ಲಿ ತನಕ ನಾನು ಬಾಯಿ ಬಿಚ್ಚಿ ಎಂ ಪಿ ಟಿಕೆಟ್ ನನಗೆ ಬೇಕು ಅಂತ ನಾನು ಕೇಳಿಲ್ಲ ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ ನನ್ನ ವರಿಸ ತೀರ್ಮಾನವೇ ಅಂತಿಮ ತೀರ್ಮಾನ ನಾನು ಮತ್ತೆ ಮತ್ತೆ ಯಾವತ್ತು ಮೀಡಿಯಾದಲ್ಲಿ ನಾನೇ ನಾನೇ ಕ್ಯಾಂಡಿಡೇಟ್ ಅಂತ ಯಾವತ್ತು ನಾನು ಹೇಳಿದ್ದೀನ ನಾನು ಹೇಳಿಲ್ಲ ವರಿಸ ತೀರ್ಮಾನವೇ ಅಂತಿಮ ತೀರ್ಮಾನ ಹೆಸರು ಇದೆ ನಾನು ಹೇಳಿದ್ದೀನಿ ನನ್ನೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ ನನ್ನ ಎಮ್ ಎಲ್ ಎ ಆಗಿ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಲಿದ್ದಾವೆ ನನಗೆ ಬಿಟ್ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ ನನಗೆ ಅಲ್ಲಿ ನನ್ನ ಹೆಸರು ಬಂದಿರೋದ್ರಿಂದ ನನಗೆ ಅವರಿಷ್ಠ ಏನು ಅಂತ ಗೊತ್ತಿಲ್ಲ ಬಟ್ ಆದ್ರೂ ನನ್ನ ಮುಳುಗಾಗಲ್ಲ ನನ್ನ ಜನ ನನಗೆ ಜನ್ಮ ಕೊಟ್ಟಿದ್ದ ನಾಡು ಇದು ಬುದ್ಧಿ ಕಲಿಸಿದ ನಾಡು ಅನ್ನ ಕೊಟ್ಟಿದ್ದೀರಿ ಬಟ್ ಯಾವತ್ತೂ ನಿಮ್ಮನ್ನು ಮರಿತಕ್ಕಂಥ ಸಾಧ್ಯ ಇಲ್ಲ ಯಾವುದೇ ಕಾರಣ ಸಂದರ್ಭ ಅಂದ್ರೂ ಕೂಡ ನಿಮ್ಮನ್ನು ಮರೆತಕ್ಕಂಥ ಸಾಧ್ಯ ಇಲ್ಲ ಸೊ ಅದರಿಂದ ಯಾವುದೇ ಸಮಾರಂಭ ಬಂದ್ರೆ ಕೂಡ ನಾನು ಸ್ಟಿಲ್ ಬೆಳಗ್ಗೆ ಕೂಡ ನಾನು ಮಾತಾಡೋ ಜೊತೆ ಮಾತಾಡಿದೀನಿ ನಾನು ಮಾಡ್ತಕ್ಕಂತ ವರ್ಕ್ಗಳು ಸಾಕಷ್ಟು ಇದಾವೆ ನನಗೆ ಅವಕಾಶ ಮಾಡ್ಕೊಡಿ ಅಂತ ಕೇಳಿದೀನಿ ಸೊ ಅದರಿಂದ ನೋಡೋಣ ಅಂತಿಮ ತೀರ್ಮಾನ ಒಂದು ಟೂ ತ್ರೀ ಡೇಸ್ ಅಲ್ಲಿ ಆಗುತ್ತೆ ನೋಡ್ಬೇಕು